Anamika ತನ್ನ ಗಂಡ ಬದುಕಿರುವಾಗ ಅವರ ಅತ್ತೆ ಮಾವಂದಿರ ಜೊತೆ ಬಹಳ ಸಂತೋಷವಾಗಿ ಅವರ ಜೊತೆಯೇ ದೊಡ್ಡ ಬಂಗಲೆಯಲ್ಲಿ ವಾಸಿಸ್ತಾ ಇದ್ಲು. ಹಾಗೆ ಅವರ ಸಂಸಾರ ಬಹಳ ಚೆನ್ನಾಗಿ ಸಾಗಿ ಹೋಗ್ತಾ ಇರುತ್ತೆ ಅನ್ನುವ ಸಮಯದಲ್ಲಿ ರಮೇಶನಿಗೆ ಎದೆನೋವು ಬಂದು ಮರಣಿಸುತ್ತಾನೆ. ಸ್ವಲ್ಪ ದಿನದ ನಂತರ ಅತ್ತೆ ಶಾರದಾ ಅನಾಮಿಕಳನ್ನು ಚುಚ್ಚಿ ಚುಚ್ಚಿ ಮಾತುಗಳಿಂದ ಬೈತಾ ಇರ್ತಾಳೆ. ಅದನ್ನು ಗಮನಿಸಿದ Anamika ಮಾವ ಪ್ರಸಾದ್ ಬಹಳ ದುಃಖ ಪಡ್ತಾ ಇರ್ತಾರೆ. ಒಂದು ದಿನ ಶಾರದಾ ಇಲ್ಲದ ಸಮಯದಲ್ಲಿ ಪ್ರಸಾದ್ ಅನಾಮಿಕಳ ಹತ್ರ, ಅಮ್ಮ Anamika, ನೀನು ನಿಮ್ಮ ಅತ್ತೆ ಕೈಯಲ್ಲಿ ನಲುಗಿ ಹೋಗ್ತಾ ಇರೋ ವಿಷಯ ನನಗೆ ನಿಜವಾಗಿ ಹಿಡಿಸ್ತಾ ಇಲ್ಲಮ್ಮ. ಅವಳು ತುಂಬಾ ಮೂರ್ಖವಾಗಿ ನಡ್ಕೋತಾ ಇದ್ದಾಳೆ. ಅದಕ್ಕೆ ನಾನು ನಿಮಗಾಗಿ ಒಂದು ಚಿಕ್ಕದಾದ ಮನೆಯನ್ನ ಕೊಂಡಿದ್ದೀನಿ. ಆ ಮನೆಯಲ್ಲಿ ನೀನು ಸಂತೋಷವಾಗಿರು ತಾಯಿ. ನಿನಗೆ ತಿಂಗಳು ತಿಂಗಳು ದುಡ್ಡು ನಾನ್ ಕಳಿಸ್ತೀನಿ. ಮಕ್ಕಳನ್ನು ಚೆನ್ನಾಗಿ ಓದಿಸ್ಕೋ. ಯಾವುದೋ ಒಂದು ರೀತಿಯಿಂದ ಇಲ್ಲಿಂದ ಹೊರಗೆ ಹೋಗೋದಕ್ಕೆ ನೋಡಮ್ಮ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. Anamika, ನೀನು ನನ್ ಜೊತೆ ಬಾ, ಕೆಲ್ಸವಿದೆ ಎಂದು ಅನ್ನುತ್ತಾಳೆ. ಇನ್ನು ಅತ್ತೆ ಹಾಗೆ ಹೇಳಿದ್ದರಿಂದ Anamika ಕೂಡ ಸರಿ ಎಂದು ಅತ್ತೆ ಜೊತೆ ಹೊರಗೆ ಹೋಗುತ್ತಾಳೆ. ಹಾಗೆ ಇಬ್ಬರು ಕಾರಿನಲ್ಲಿ ಪ್ರಯಾಣ ಮಾಡಿ ಸ್ವಲ್ಪ ದೂರ ಹೋಗುತ್ತಾರೆ. ಅಲ್ಲಿ ಒಂದು ಗುಡಿಸಲಿನ ಹತ್ರ ಕಾರು ನಿಲ್ಲುತ್ತೆ. ಅತ್ತೆ ಸೊಸೆರಿಬ್ಬರು ಅಲ್ಲಿ ಕಾರಿನಿಂದ ಇಳಿಯುತ್ತಾರೆ. ಈ ಮನೆ ನಿನ್ಗಾಗಿ ಕೊಂಡ್ಕೊಂಡಿದ್ದೀನಿ, ಇನ್ಮೇಲಿಂದ ನೀನ್ ಇಲ್ಲೇ ಇರು. ಮಕ್ಕಳನ್ನ ನಾನ್ ಚೆನ್ನಾಗಿ ಓದಿಸ್ತೀನಿ. ಇನ್ನು ನಿನ್ ದಾರಿ ನಿಂದು, ನಮ್ ದಾರಿ ನಮ್ದು. ಯಾವ್ದೊಂದ್ ಕಡೆ ನಾಲ್ಕು ಮನೆಗಳಲ್ಲಿ ಮನೆ ಕೆಲಸ ಮಾಡ್ಕೊಂಡು ಸಂತೋಷವಾಗಿರ್ಬೋದು. ವಿಧವೆ ಮನೆಯಲ್ಲಿದ್ರೆ ನಿಜಕ್ಕೂ ಒಳ್ಳೇದಲ್ಲ ಅಂತ ಇದಕ್ಕೂ ಮೊದಲು ಜ್ಯೋತಿಷ್ಯ ಕೂಡ ಹೇಳಿದ್ದಾನೆ. ಆ ಮಾತನ್ನು ಕೇಳಿದ Anamika ಸ್ವಲ್ಪ ದುಃಖದಿಂದ ಸರಿ ಅನ್ನುತ್ತಾಳೆ. ಇನ್ನು ಆ ದಿನದಿಂದ Anamika ಅಲ್ಲಿಯೇ ಇರುತ್ತಾಳೆ. ಶಾರದಾ ಒಬ್ಬಳೇ ತಿರುಗಿ ಮನೆಗೆ ಬರುತ್ತಾಳೆ. ಅಲ್ಲಿ ಗಂಡ ಪ್ರಸಾದ್ Anamika ಎಲ್ಲಿದ್ದಾಳೆ ಎಂದು ಕೇಳಿದರೆ ಶಾರದಾ ನಡೆದ ವಿಷಯ ಹೇಳುತ್ತಾಳೆ. ಆ ಮಾತನ್ನು ಕೇಳಿ ಪ್ರಸಾದ್ ಏನು ಮಾತನಾಡದೇ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಮಕ್ಕಳ ಮೂವರು ಭವ್ಯ, ನವ್ಯ, ಹರೀಶ್ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಅವರು ಮೂವರು ಶಾರದಾಳನ್ನು ಅನಾಮಿಕಳ ಬಗ್ಗೆ ಕೇಳ್ತಾರೆ. ನೋಡಿ ಮಕ್ಕಳೇ, ಅಮ್ಮ ಕೆಲ್ಸಕ್ಕೆ ಹೊರಟೋಗಿದ್ದಾಳೆ, ಇನ್ನು ತಿರುಗಿ ಬರೋದಿಲ್ಲ. ನೀವು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಸ್ಥಾನಕ್ಕೇರಿದ ಮೇಲೆ ಅಮ್ಮ ತಿರುಗಿ ಬರ್ತಾಳೆ. ಅಲ್ಲಿಯವರೆಗೂ ನಿಮ್ಮಜ್ಜಿ ಹೇಳ್ದಾಗೆ ಕೇಳ್ಬೇಕು, ಮತ್ತೆ ಕೇಳ್ತೀರಾ? ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಮಕ್ಕಳ ಮೂವರು ಕೂಡ ಚೆನ್ನಾಗಿ ಓದ್ಕೋತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಬದುಕಲಿಕ್ಕಾಗಿ ಮನೆಗಳಲ್ಲಿ ಮನೆಗೆಲಸ ಮಾಡ್ಕೋತಾ ಇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದ ಅವಳು ಬದುಕುತ್ತಾ ಇರುತ್ತಾಳೆ. ಹೀಗಿರುವಾಗ ಒಂದು ದಿನ ಪ್ರಸಾದ್ ಅನಾಮಿಕಳಿಗೆ ದುಡ್ಡು ಕೊಡೋಣ ಅಂತ ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ. Anamika ನೋಡೋದಕ್ಕೆ ಆವಾಗಲೇ ಬಹಳ ನೀರಸವಾಗಿರ್ತಾಳೆ. ಪ್ರಸಾದ್ ಅನುಮಾನದಿಂದ, ಏನಮ್ಮ ನಿನಗ ಆರೋಗ್ಯ ಚೆನ್ನಾಗಿದ್ಯಾ? ನೋಡೋದಕ್ಕೆ ಬಹಳ ನೀರಸವಾಗಿ ಕಾಣ್ತಾ ಇದ್ಯಾ? ನಂಗೆ ಸ್ವಲ್ಪ ಜ್ವರ ಇದೆ ಮಾವಯ್ಯ, ಅದಕ್ಕೆ ಹಾಗಿದ್ದೀನಿ. ಈಗ ಚೆನ್ನಾಗೇ ಇದ್ದೀನಿ ಬಿಡಿ, ಕಡಿಮೆ ಆಗಿದೆ. ಅಮ್ಮ Anamika, ನಿನ್ನ ಕೈನ ಅಡಿಗೆ ತಿಂದು ಬಹಳ ದಿನ ಆಗಿದೆ ಅಮ್ಮ.
ಎಂದು ಪ್ರಸಾದ್ ಅನಾಮಿಕಳನ್ನು ಕೇಳುತ್ತಾನೆ. ಆಗ Anamika, ಎರಡು ನಿಮಿಷದಲ್ಲೇ ನಿಮಗಾಗಿ ಅಡಿಗೆ ಮಾಡಿ ತಗೊಂಡ್ಬರ್ತೀನಿ ಮಾವಯ್ಯ ಎಂದು ಹೇಳಿ ಅಡಿಗೆ ರೂಮಿಗೆ ಹೋಗ್ತಾಳೆ. ಆಗ Anamika ತನ್ನ ಮನಸ್ಸಿನಲ್ಲಿ, ಅಯ್ಯೋ, ಒಂದು ವಾರದಿಂದ ನಾನು ಕೆಲ್ಸಕ್ಕೆ ಹೋಗಿಲ್ಲ, ಮನೆಯಲ್ಲಿ ಅಕ್ಕಿ ಕೂಡ ಇಲ್ಲ, ಜ್ವರವಾಗಿದೆ ಅಂತ ಬ್ರೆಡ್ ತಿಂದು ಮಾತ್ರ ಬದುಕ್ತಾ ಇದ್ದೀನಿ, ಮನೆಯಲ್ಲಿ ಬ್ರೆಡ್ ಮೊಟ್ಟೆ ಎರಡೇ ಇದೆ, ಇವುಗಳಿಂದ ಈಗ ಏನ್ ಮಾಡ್ಬೇಕು ಎಂದು ಆಲೋಚಿಸುತ್ತಾ ಸರಿ ಹೋಗ್ಲಿ ಎಂದು ಬ್ರೆಡ್ ಆಮ್ಲೆಟ್ ಮಾಡೋಣ ಅಂದ್ಕೋತಾಳೆ. ಅವಳ ಮಾವನಿಗಾಗಿ ಬ್ರೆಡ್ ಆಮ್ಲೆಟ್ ತಯಾರು ಮಾಡಿ ಕೊಡುತ್ತಾಳೆ. ಅದನ್ನು ನೋಡಿದ ಪ್ರಸಾದ್, ಏನಮ್ಮ ಊಟ ಏನಾದ್ರೂ ತಗೊಂಬರ್ತೀನಿ ಅಂತ ಹೇಳಿದ್ರೆ ಇದು ತಗೊಂಬಂದಿದ್ಯಾ? ನನ್ ಕೈಯಿಂದ ಊಟ ಬಹಳ ತಿಂದಿದ್ದೀರಲ್ಲ ಮಾವಯ್ಯ, ಅದಕ್ಕೆ ಅಂತ ಇದು ನಿಮ್ಗಾಗಿ ಬಹಳ ಪ್ರತ್ಯೇಕವಾಗಿ ಮಾಡಿದ್ದೀನಿ, ಇದರ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ತಿಂದು ನೀವೇ ಹೇಳಿ. ಆ ಮಾತನ್ನು ಕೇಳಿ ಪ್ರಸಾದ್ ಸರಿ ಅನ್ನುತ್ತಾನೆ. ಅದು ಬಹಳ ಅದ್ಭುತವಾಗಿದ್ದರಿಂದ ತುಂಬಾ ಚೆನ್ನಾಗಿದೆ ಅಮ್ಮ, ಅದ್ಭುತವಾಗಿ ಮಾಡಿದ್ಯಾ ಎಂದು ಅವಳನ್ನು ಹೊಗಳುತ್ತಾನೆ. Anamika ಕೂಡ ಬಹಳ ಸಂತೋಷ ಪಡುತ್ತಾಳೆ. ಪ್ರಸಾದನನ್ನು Anamika ಮಕ್ಕಳ ಬಗ್ಗೆ ಕೇಳುತ್ತಾಳೆ. ಅವರನ್ನು ತಗೊಂಬನ್ನಿ ಅಂತ ಪದೇ ಪದೇ ಕೇಳುತ್ತಾಳೆ. ಅಮ್ಮ, ನಿಮ್ಮ ಅತ್ತೆ ವಿಷಯ ನಿಂಗೆ ಗೊತ್ತಿದೆಯಲ್ವಾ? ಆದರೆ ನಿನಗಾಗಿ ಯಾವ್ದೊಂದ್ ರೀತಿಯಿಂದ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡ್ಬರ್ತೀನಿ ಎಂದು ಆಕೆ ಹತ್ರ ಹೇಳಿ ಸ್ವಲ್ಪ ದೂರ ಹೋಗುತ್ತಾನೆ. ಆ ನಂತರ ಮತ್ತೆ ತಿರುಗಿ ಬಂದು, ಅಮ್ಮ ನಿಜ ವಿಷಯ ಮರ್ತು ಹೋದೆ, ತಗೋ ಈ ದುಡ್ಡು ನಿನ್ಗೆ ಕೊಡೋಣ ಅಂತ ಬಂದೆ, ತಗೋಮ್ಮ ಎಂದು ದುಡ್ಡು ಕೈಯಲ್ಲಿಡುತ್ತಾನೆ. ಅದನ್ನು ನೋಡಿ Anamika ಅಳುತ್ತಾಳೆ. ಮಾವಯ್ಯ, ನನ್ನನ್ನು ಕ್ಷಮಿಸಿ, ಇದಕ್ಕೂ ಮೊದಲು ಈ ದುಡ್ಡು ನೀವು ಕೊಟ್ಟಿದ್ದಿದ್ರೆ ನಾನು ನಿಮ್ಗೆ ಊಟ ತಯಾರಿ ಮಾಡಿ ಕೊಡ್ತಾ ಇದ್ದೆ. ಮನೆಯಲ್ಲಿ ನಿಜಕ್ಕೂ ಏನೂ ಇಲ್ಲ ಮಾವಯ್ಯ, ಕೋಳಿ ಮೊಟ್ಟೆ ಬ್ರೆಡ್ ಮಾತ್ರನೇ ಇತ್ತು, ಅದೇ ನಿಮಗ್ ಕೊಟ್ಟೆ. ನಿಮ್ಮ ಹೊಟ್ಟೆ ತುಂಬ್ತೋ ಇಲ್ವೋ ಗೊತ್ತಿಲ್ಲ, ನನ್ಗಂತೂ ಗೊತ್ತಿಲ್ಲ. ನೀವು ಮಾತ್ರ ನಾನು ಎರಡು ತಿಂಗಳು ಬದುಕೋದಕ್ಕೆ ಸರಿ ಹೋಗುವಷ್ಟು ದುಡ್ಡು ಕೈಯಲ್ಲಿ ಇಟ್ಟಿದ್ದೀರಾ ಎಂದು Anamika ಅಳುತ್ತಾಳೆ. ಆ ಮಾತಿಗೆ ಅವನು ಕೂಡ ಬಹಳ ದುಃಖ ಪಡುತ್ತಾ ಜಾಗೃತಿಯಾಗಿರಮ್ಮ ಎಂದು ಹೇಳುತ್ತಾನೆ. ಏನಾದ್ರೂ ಅಗತ್ಯವಿದ್ರೆ ಫೋನ್ ಮಾಡು, ಮನೆಯಲ್ಲಿ ಬೇಕಾದ್ದೇನಾದ್ರೂ ಔಷಧಿ ಬೇಕು ಅಂತಂದ್ರು ತಗೊಂಬ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು Anamika ಮಾವ ಕೊಟ್ಟ ದುಡ್ಡಿನಿಂದ ತನಗೆ ಬೇಕಾದ್ದನ್ನೆಲ್ಲ ಏರ್ಪಾಟು ಮಾಡಿಕೊಳ್ಳುತ್ತಾಳೆ. ಇನ್ನು ಇದು ಹೀಗಿರುವಾಗ ಪ್ರಸಾದ್ ಮನೆಗೆ ಹೋಗುತ್ತಾನೆ. ಆಗ ಅವನ ಹೆಂಡತಿ ಶಾರದಾ, ಎಲ್ಲಿಗೆ ಹೋಗಿದ್ರಿ? ನಿಮ್ಗಾಗಿ ಊಟ ಮಾಡಿ ಇಟ್ಟಿದ್ದೀನಿ, ಹಸಿವೆ ಆಗಿದೆ, ಬನ್ನಿ ಸೇರಿ ಊಟ ಮಾಡೋಣ. ನಂಗೇನು ಹಸಿವೆ ಇಲ್ಲ ಶಾರದಾ, ಬೇಕಿದ್ರೆ ನೀನೇ ತಿನ್ನು. ಎಲ್ಲಿ ತಿಂದ್ರಿ ಹಸಿವೆ ಆಗಿಲ್ಲ ಅನ್ನೋದಕ್ಕೆ ಎಂದು ಶಾರದಾ ಕೋಪದಿಂದ ಅರಚುತ್ತಾ ಕೇಳುತ್ತಾಳೆ. ನನ್ ಸೊಸೆ ಹತ್ರ ಹೋದ್ರೆ ಮನೆಯಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲದೆ ಇದ್ರು ಬ್ರೆಡ್ ಆಮ್ಲೆಟ್ ಮಾಡಿ ಕೊಟ್ಟಿದ್ದಾಳೆ, ಅದು ತಿಂದ ಮೇಲೆ ನನ್ ಹೊಟ್ಟೆ ತುಂಬ ಹೋಗಿದೆ. ಅವಳನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಬಂದಿದ್ದಕ್ಕೆ ನಿನ್ಗೆ ಹೇಗಿದೆಯೋ ನಂಗಂತೂ ಗೊತ್ತಿಲ್ಲ, ನನ್ಗಂತೂ ಸತ್ತು ಹೋಗ್ಬೇಕು ಅನ್ನಿಸ್ತಾ ಇದೆ ಎಂದು ಇಷ್ಟ ಬಂದ ಹಾಗೆ ಬೈದು ಹೊರಟು ಹೋಗುತ್ತಾನೆ. ಆ ಮಾತಿಗೆ ಆಕೆ ಬಹಳ ಕೋಪದಿಂದ, ನಂಗೆ ಚೆನ್ನಾಗೇ ಇದೆ, ಆ ದರಿದ್ರನ ಮನೇಲೆ ತಗೊಂಬಂದಿಟ್ಕೊಳ್ಳೋದು ನನ್ಗಿಷ್ಟವಿಲ್ಲ ಎಂದು ಊಟ ಮಾಡೋದಕ್ಕೆ ಕೂತ್ಕೋತಾಳೆ. ಆದರೆ ಅವಳಿಗೆ ಮನಸ್ಸು ಬಾರದೆ ಇದ್ದುದರಿಂದ ಸ್ವಲ್ಪ ಊಟವನ್ನು ತಗೊಂಡು ಹೋಗಿ ಗಂಡನಿಗೆ ತಿನ್ನಿಸ್ಬೇಕು ಅಂತ ಅಂದ್ಕೊಂಡು ಮಾಡಿ ಮೇಲೆ ಹೋಗುತ್ತಾಳೆ. ಪ್ರಸಾದ್ Anamika ಹತ್ರ ಆಗಲೇ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅವರು ನಿಜಕ್ಕೂ ಏನು ಮಾತನಾಡಿಕೊಳ್ತಾ ಇದ್ದಾರೆ ಅಂತ ಮರೆಯಿಂದ ನಿಂತು ಕೇಳೋದಕ್ಕೆ ಶುರು ಮಾಡುತ್ತಾಳೆ.
ಜಾಗೃತಿಯಾಗಿರು ತಾಯಿ. ಅಂದ ಹಾಗೆ ನೀನು ಮಧ್ಯಾಹ್ನ ಮಾಡಿದ ಎಗ್ omelette ತುಂಬಾ ಅದ್ಭುತವಾಗಿದೆ ಅಮ್ಮ. ಅದು ನಿಮ್ಮ ಅತ್ತೆ ತಿಂದ್ರೆ ನಿಜಕ್ಕೂ ಬಿಡೋದೇ ಇಲ್ಲ ಗೊತ್ತಾ, ಅಷ್ಟು ಅದ್ಭುತವಾಗಿ ಮಾಡಿದ್ಯಾ ನೀನು. ಈ ಸಲ ನೀವು ಬಂದಾಗ ಅತ್ತೆಗೆ ಕೂಡ ಕಳಿಸ್ತೀನಿ ಮಾವಯ್ಯ, ತಗೊಂಡ್ ಹೋಗಿ. ನಿನ್ ಹತ್ರದಿಂದ ತಗೊಂಬಂದೆ ಅಂತಂದ್ರೆ ಅವಳು ನಿಜಕ್ಕೂ ತಿನ್ನಲ್ಲಮ್ಮ. ಯಾಕೆ ಬಿಡಮ್ಮ, ಮಕ್ಕಳಿಗೆ ಯಾವಾಗಾದ್ರೂ ತಯಾರು ಮಾಡಿ ಕಳ್ಸು. ತಪ್ಪದೇ ಮಾಡಿ ಕಳಿಸ್ತೀನಿ ಮಾವಯ್ಯ, ಆದ್ರೆ ಹಾಕೊಟ್ರೆ ಮಕ್ಕಳು ಕೂಡ ಇಲ್ಲದ ಹಾಗೆ ಮಾಡ್ತಾಳೆ ಏನೋ. ಅದು ಕೂಡ ನಿಜನೇ ಅಮ್ಮ, ಈ ಪ್ರಯೋಗ ಎಲ್ಲ ಏನಕ್ಕೆ ಬಿಡು. ಈ ಸಲ ನಾನು ಎಲ್ರಿಗೂ ಮಾಡಿ ಕಳಿಸ್ತೀನಿ ಮಾವಯ್ಯ, ನೀವು ಹೊರಗಡೆ hotel ಇಂದ ತಗೊಂಬಂದೆ ಅಂತ ಹೇಳ್ಬೋದು. ಅದಕ್ಕೆ ಅವನು ಒಳ್ಳೆ ಸಲಹೆ ಅನ್ನುತ್ತಾನೆ. ಇನ್ನು ಹಾಗೆ ಅವರು ಮಾತನಾಡಿಕೊಳ್ಳುವುದು ಶಾರದ ಕೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ತನ್ನ ಮನಸ್ಸಿನಲ್ಲಿ ಈ ವಿಧದಿಂದ ಅನ್ಕೋತಾಳೆ, ಏನ್ ನನ್ಗೆ ಅರ್ಥವಾಗ್ತಿಲ್ಲ, ನನ್ ಸೊಸೆ ಅಷ್ಟು ಚೆನ್ನಾಗಿ ಬ್ರೆಡ್ omelette ಮಾಡ್ತಾಳ, ಸರಿ ಯಾವಾಗ ತಗೊಂಬರ್ತಾನೋ ಆಗ ಹೇಳ್ತೀನಿ, ಇವ್ರ ಕೆಲ್ಸ ಅವಳ ಕೆಲ್ಸ ಎಂದು ಅಂದ್ಕೋತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಮಾವನಿಗೆ ಫೋನ್ ಮಾಡಿ ಬ್ರೆಡ್ omelette ಮಾಡ್ತಾ ಇದ್ದೀನಿ, ತಗೊಂಡ್ ಹೋಗಿ ಅಂತ ಹೇಳ್ತಾಳೆ. ಅವನು ಸರಿ ಎಂದು ಹೇಳಿ ಹೋಗುತ್ತಾನೆ. ಆ ದಿನ ಭಾನುವಾರವಾಗಿದ್ದರಿಂದ ಮಕ್ಕಳು ಕೂಡ ಮನೆ ಹತ್ರನೇ ಇರ್ತಾರೆ. Anamika ಅವರಿಗೆ ಬೇಕಾದ್ದನ್ನು ಏರ್ಪಾಟು ಮಾಡಿ ಒಂದು ಕ್ಯಾರಿಯೇಜ್ ಅಲ್ಲಿ ಇಟ್ಟು ಸಿದ್ಧವಾಗಿಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಪ್ರಸಾದ್ ಅಲ್ಲಿಗೆ ಹೋಗುತ್ತಾನೆ. ಅಮ್ಮ Anamika, ನಿಮ್ಮ ಅತ್ತೆ ಮಕ್ಕಳು ಹಸುವಿನಿಂದಿದ್ದಾರೆ, ಬೇಗ ಕೊಟ್ರೆ ತಗೊಂಡೋಗ್ತೀನಮ್ಮ ಎಂದು ಕೇಳಿದ್ದರಿಂದ Anamika ತಗೊಳ್ಳಿ ಮಾವಯ್ಯ, ಎಲ್ಲ ಸಿದ್ಧವಾಗಿ ಇಟ್ಟಿದ್ದೀನಿ ಅಂತ ಹೇಳಿ ಕ್ಯಾರೇಜ್ ಕೊಡುತ್ತಾಳೆ. ಅವನು ಅದನ್ನು ತಗೊಂಡು ಮನೆಗೆ ಬರುತ್ತಾನೆ. ಮನೆ ಹತ್ರ ಎಲ್ರು ಕೂಡ ಅದನ್ನು ತಿಂದು ತುಂಬಾ ಚೆನ್ನಾಗಿದೆ ಅಂತಾರೆ, ತುಂಬಾ ತುಂಬಾ ಚೆನ್ನಾಗಿದೆ ಅಂತ ಹೊಗಳ್ತಾ ಇರ್ತಾರೆ. ಶಾರದಾ ಮಾತ್ರ ಏನು ಮಾತನಾಡದೆ ತನ್ನ ಮನಸ್ಸಿನಲ್ಲಿ, ಅಬ್ಬೋ ನಿಜವಾಗಿ ತುಂಬಾ ಚೆನ್ನಾಗಿದೆ, ಒಂದ್ ವಾರದಲ್ಲಿ ಒಂದ್ಸಲ ಆದ್ರೂ ಇದನ್ನ ತಿನ್ಲೇಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಅಲ್ಲಿಗೆ ಬಂದು, ಏನೇ ನಿನ್ಗೆ ಹಿಡಿಸ್ಲಿಲ್ವಾ? ಹಿಡಿಸದ ಇದ್ರೆ ಹೇಳು, ಇನ್ ಯಾವತ್ತೂ ತಗೊಂಬರಲ್ಲ. ಚೆನ್ನಾಗೇ ಇದೆ ಬಿಡಿ, ಪರವಾಗಿಲ್ಲ, ವಾರದಲ್ಲಿ ಒಂದ್ಸಲ ಆದ್ರೂ ತಗೊಂಬನ್ನಿ, ಮಕ್ಕಳು ತಿಂತಾ ಇದ್ದಾರಲ್ಲ ಹಾಯಾಗಿ ಎಂದು ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಇನ್ನು ಆಗಿನಿಂದ ಪ್ರತಿ ಭಾನುವಾರ ಪ್ರಸಾದ್ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾನೆ, ಬ್ರೆಡ್ omelette ನ ತಗೊಂಡ್ಬರ್ತಾ ಇರ್ತಾನೆ. ಆಕೆ ಖರ್ಚಿಗೆ ಕೂಡ ದುಡ್ಡು ಕೊಟ್ಟು ಬರ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರ್ತದೆ. ಒಂದು ದಿನ ಮಕ್ಕಳಿಗೆ ರಜೆ ಆಗಿದ್ದರಿಂದ ಮಕ್ಕಳು ಮೂವರು ಅಜ್ಜಿ ಹತ್ರಕ್ಕೆ ಹೋಗ್ತಾರೆ. ಅಜ್ಜಿ, ಈ ದಿನ ನಮ್ಗೆ ಬ್ರೆಡ್ omelette ತಿನ್ಬೇಕು ಅಂತಿದೆ, ತಾತನ ಕೈಯಿಂದ ತರ್ಸು. ಈಗ್ಲೇನೋ ನಾನು ಹೊರಗೆ ಹೋಗ್ತಾ ಇದ್ದೀನಲ್ಲ, ಅವ್ರು ಬಂದ್ಮೇಲೆ ನೀವೇ ತರ್ಸ್ಕೊಳ್ಳಿ ಎಂದು ಅನ್ನುತ್ತಾಳೆ ಶಾರದಾ. ಇಷ್ಟರಲ್ಲಿ ಪ್ರಸಾದ್ ಅಲ್ಲಿಗೆ ಬಂದೇ ಬರುತ್ತಾನೆ. ಹರೀಶ್, ನವ್ಯ, ಭವ್ಯ ಮೂವರು ಕೂಡ ತಾತಯ್ಯ ನಮಗೆ ಬ್ರೆಡ್ omelette ಬೇಕು ಅಂತ ಕೇಳಿದ್ದರಿಂದ ಅವನು ಸರಿ ನಾನ್ ತಗೊಂಬರ್ತೀನಮ್ಮ, ಒಂದು ಹತ್ತು ನಿಮಿಷ ಇರಿ ಅಂತ ಅನ್ನುತ್ತಾನೆ. ಇಷ್ಟರಲ್ಲಿ ಶಾರದಾ, ನಾನು ಹೊರಗೆ ಹೋಗುವ ಕೆಲಸವಿದೆ, ಹೊರಗೆ ಹೋಗ್ತಾ ಇದ್ದೀನಿ, ಮಕ್ಕಳು ನೀವು ಜಾಗೃತಿಯಾಗಿರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಮಕ್ಕಳನ್ನು ಕರೆದುಕೊಂಡು ಪ್ರಸಾದ್ ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ. ಮಕ್ಕಳನ್ನು ನೋಡಿ Anamika ಬಹಳ ಸಂತೋಷದಿಂದ ಅವರನ್ನ ಹತ್ರಕ್ಕೆ ಕರ್ಕೋತಾಳೆ. ಮಕ್ಕಳನ್ನು ನೋಡಿ ತುಂಬಾ ದಿನವಾಗಿತ್ತು ಮಾವಯ್ಯ, ತುಂಬಾ ಕೃತಜ್ಞತೆಗಳು ನೀವು ಇವರನ್ನ ಕರ್ಕೊಂಡ್ ಬಂದಿದ್ದಕ್ಕೆ. ನಿಮ್ಮತ್ತೆ ಮನೆಯಲ್ಲಿಲ್ಲಮ್ಮ, ಇದೇ ಒಳ್ಳೆ ಅವಕಾಶ ಅನ್ಕೊಂಡು ಕರ್ಕೊಂಬಂದೆ. ಅಮ್ಮ, ನೀನ್ ಕೆಲ್ಸಕ್ಕೆ ಹೋಗಿದ್ದಿ ಅಂತ ಅಜ್ಜಿ ಹೇಳಿದ್ರು, ನೀನ್ ಕೆಲ್ಸಕ್ಕೆ ಹೋಗ್ತಾ ಇಲ್ವಾ? ನೀನೇನಕ್ಕೆ ಇಂತಹ ಮನೆಯಲ್ಲಿ ಇರ್ತಾ ಇದೀಯಾ? ಈ ಮನೆ ನಿಜಕ್ಕೂ ಚೆನ್ನಾಗಿಲ್ಲಮ್ಮ, ನಾವು ನಮ್ಮನೆಗೆ ಹೋಗೋಣ ಬಾ.
ಆ ಬರ್ತೀನಿ, ಬೇಗದಲ್ಲೇ ಬರ್ತೀನಿ ಮಕ್ಕಳೇ ಎಂದು Anamika ಅನ್ನುತ್ತಾಳೆ. ಇನ್ನು ಅವರು ಬಹಳ ಗಲಾಟೆ ಮಾಡ್ತಾ ಇರ್ತಾರೆ. ಮನೆಗೆ ಹೋಗೋಣ, ಈ ಮನೆ ಬೇಡ ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಸರಿ ಕಣೋ, ಹಾಗಾದ್ರೆ ಈ ಜಗಳ ಮಾಡೋದೇನೋ ನಿಮ್ಮ ಅಜ್ಜಿ ಹತ್ರ ಮಾಡಿ, ಆಗ ನಿಮ್ಮಮ್ಮ ಖಚಿತವಾಗಿ ನಮ್ಮ ಮನೆಗೆ ಬರ್ತಾಳೆ. ಹಾಗೆ ನಾನು ಇಲ್ಲಿಗೆ ಕರ್ಕೊಂಬಂದ ವಿಷಯ ನಿಮ್ಮ ಅಜ್ಜಿಗೆ ಹೇಳ್ಬೇಡಿ ಎಂದು ಅಂದಿದ್ದರಿಂದ ಮಕ್ಕಳು ಸರಿ ಅನ್ನುತ್ತಾರೆ. ಇನ್ನು ಅಲ್ಲಿ ಬ್ರೆಡ್ ಆಮ್ಲೆಟ್ ತಿಂದು ಬೇಗನೆ ಮನೆಗೆ ಹೋಗುತ್ತಾರೆ. ಸಾಯಂಕಾಲದ ಸಮಯವಾಗುತ್ತದೆ. ಆಗ ಶಾರದ ಬಹಳ ನೀರಸವಾಗಿ ಮನೆಗೆ ಬರುತ್ತಾಳೆ. ಹಬ್ಬ, ಬಹಳ ಸುಸ್ತಾಗ್ತಾ ಇದೆ ಮಕ್ಕಳೇ, ಸ್ವಲ್ಪ ನೀರ್ ತಗೊಂಬನ್ನಿಮ್ಮ ಎಂದು ಕೇಕೆ ಹಾಕಿದ್ದರಿಂದ ಹರೀಶ್ ನೀರ್ ತಗೊಂಡು ಬರ್ತಾನೆ. ಆಕೆ ನೀರನ್ನು ಕುಡಿದ ನಂತರ, ಈ ದಿನವೆಲ್ಲ ಏನ್ ಮಾಡಿದ್ರಿ ನೀವು? ತಾತಯ್ಯನ ಜೊತೆ ಹೊರಗೋಗಿದ್ರಾ ಇಲ್ಲ ಮನೇಲೆ ಆಡ್ಕೊಂಡ್ರಾ? ನಾವು ಅಮ್ಮನ ಹತ್ರ ಹೋಗಿದ್ವಿ, ನೀನೆಲ್ಲ ನಮಗೆ ಸುಳ್ಳು ಹೇಳಿದ್ದಿ ನಮ್ಮಮ್ಮ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ. ಆದ್ರೆ ನಮ್ಮಮ್ಮ ಇಲ್ಲಿ ಇರೋದಕ್ಕೆ ನಿಂಗೆ ಇಷ್ಟವಿಲ್ಲ, ಅದಕ್ಕೆ ನಮ್ಮಮ್ಮ ದೂರವಾಗಿ ಹೋಗಿದ್ದಾಳೆ. ನಮ್ಮಮ್ಮ ನಮಗ್ ಬೇಕು, ಇಲ್ಲಾಂದ್ರೆ ನಾವೇ ನಮ್ಮ ಅಮ್ಮನ ಹತ್ರ ಹೊರಟೋಗ್ತೀವಿ ಎಂದು ಅಂದಿದ್ದರಿಂದ ಆಕೆ ಆಶ್ಚರ್ಯ ಹೋಗುತ್ತಾಳೆ. ಆ ಮಾತನ್ನು ಕೇಳ್ತಾ ಇರುವ ಪ್ರಸಾದ್ ಕೂಡ ಆಶ್ಚರ್ಯ ಹೋಗುತ್ತಾನೆ. ಓ ದೇವ್ರೇ, ಇವರು ನನ್ ಕತೆ ಮುಗ್ಸಿದ್ರು, ನಿಜಕ್ಕೂ ಈ ಮಾತೆಲ್ಲ ಇವ್ರಿಗೆ ಯಾರು ಹೇಳಿದ್ರು ಎಂದು ಆಲೋಚಿಸುತ್ತಾ ಇರುವಾಗ ಶಾರದಾ ದೊಡ್ಡ ದೊಡ್ಡದಾಗೆ ಏನು ಅಂದ್ರೆ ಏನು ಅಂದ್ರೆ ಅಂತ ಕರೆಯೋದಕ್ಕೆ ಶುರು ಮಾಡುತ್ತಾಳೆ. ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಪ್ರಸಾದ್ ಭಯಪಡುತ್ತಾ ಇರುವಾಗ, ನೀವು ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗಿದ್ರಿ ಎಂದು ಜಗಳ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಗ ಅವನು ನಡೆದ ವಿಷಯವೆಲ್ಲವನ್ನು ಹೇಳಬೇಕಾಗಿ ಬರುತ್ತೆ. ಶಾರದಾ ಜಗಳ ಮಾಡುತ್ತಾ ಇರುವಾಗಲೇ ಮಕ್ಕಳು, ನಾವು ನಮ್ಮಮ್ಮನ ಹತ್ರ ಹೊರಟೋಗ್ತೀವಿ, ಹೌದು ನಾವು ಇಲ್ಲಿರೋದಿಲ್ಲ, ನಾವು ಹೊರಟೋಗ್ತೀವಿ ಎಂದು ಅಂದಿದ್ದರಿಂದ ಶಾರದಾ ಕೋಪದಿಂದ ಹೀಗಂತಾಳೆ, ಹೋಗಿ ಆ ದಿಕ್ಕು ದಸೆ ಇಲ್ದವಳ ಹತ್ರ ಹೊರಟೋಗಿ, ಬೇಡ್ಕೊಂಡು ತಿನ್ನಿ, ಅವ್ರು ಎಲ್ಲಿದ್ರೆ ನಾನು ಅಲ್ಲೇ ಇರ್ತೀನಿ ಎಂದು ಪ್ರಸಾದ್ ಕೂಡ ಅನ್ನುತ್ತಾನೆ. ಇನ್ನು ಆಕೆ ಮಾತನಾಡದೇ ಇರ್ತಾಳೆ. ಅವನು ಅವರೆಲ್ಲರನ್ನು ಕರೆದುಕೊಂಡು ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾನೆ. ಅನಾಮಿಕಂಗೆ ನಡೆದ ವಿಷಯವೆಲ್ಲ ಹೇಳುತ್ತಾನೆ ಪ್ರಸಾದ್. Anamika ಸ್ವಲ್ಪ ಭಯಪಡ್ತಾನೆ ಇರ್ತಾಳೆ. ಆದ್ರೆ ಮಕ್ಕಳು ಮಾವ ಬಂದಿದ್ದಕ್ಕೆ ಸಂತೋಷದಿಂದಿರುತ್ತಾಳೆ. ಎರಡು ದಿನ ಕಳೆಯುತ್ತದೆ. ಮಕ್ಕಳು ಅಲ್ಲಿ ಬಹಳ ಸಂತೋಷವಾಗಿರುತ್ತಾರೆ. ಆದ್ರೆ ಅಲ್ಲಿ ಶಾರದಾ ಮಾತ್ರ ಒಂಟಿ ದೆವ್ವದ ಹಾಗೆ ಒಬ್ಬಳೇ ಇರುತ್ತಾಳೆ. ಅವಳು ಮನಸ್ಸಿನಲ್ಲಿ ಹೀಗನ್ಕೋತಾಳೆ, ಮಕ್ಕಳಿಲ್ದೇ ಇದ್ರೆ ನನ್ ಮನಸ್ಸು ಮನಸ್ಸಾಗಿರಲ್ಲ, ಎಲ್ರನ್ನೂ ದೂರ ಮಾಡ್ಕೊಂಡೇನೋ ಅಂತ ಭಯವಾಗ್ತದೆ. ನಿಜಕ್ಕೂ ಈ ವಯಸ್ಸಿನಲ್ಲಿ ಎಲ್ರು ಬೇಕು ಹೊರತು ದುಡ್ಡೇನ್ ಮಾಡ್ಕೋತೀನಿ ಎಂದು ಆಲೋಚನೆಯಲ್ಲಿ ಬೀಳುತ್ತಾಳೆ. ಒಂದು ವಾರ ಕಳೆಯುತ್ತದೆ. ಒಂದು ವಾರದ ನಂತರ ಶಾರದಾ ಸ್ವಯಂ ಆಗಿ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ. ಮಕ್ಕಳು ಅಜ್ಜಿ ಬಂದ್ಲು ಅಂತ ಸಂತೋಷದಿಂದ ಹತ್ರಕ್ಕೆ ಹೋಗ್ತಾರೆ. ಶಾರದಾ ಏನೋ ಮಾತನಾಡದೆ ಅನಾಮಿಕಳ ಹತ್ರಕ್ಕೆ ಸೀದಾ ಹೋಗುತ್ತಾಳೆ. ನನ್ನನ್ನು ಕ್ಷಮಿಸು Anamika, ನಾನೇ ನಿನ್ನನ್ನ ದೂರವಾಗಿಟ್ಟೆ, ಮಕ್ಕಳನ್ ಕೂಡ ದೂರ ಮಾಡಿದೆ. ಈ ಒಂದು ವಾರ ಅವ್ರು ಇಲ್ದೇ ಇದ್ರೆ ನಾನು ಎಷ್ಟು ನರಕ ಅನುಭವಿಸಿದ್ನೋ, ನನಗಂತೂ ಹೆಚ್ಚು ನರಕ ನೀನು ಅನುಭವಿಸಿರ್ತೀಯ, ನನ್ನನ್ನು ಕ್ಷಮಿಸಮ್ಮ ಎಂದು ಕಣ್ಣೀರು ಹಾಕುತ್ತಾಳೆ. ಆ ಮಾತಿಗೆ Anamika ಕೂಡ ದುಃಖ ಪಡುತ್ತಾಳೆ. ಆ ನಂತರ ಎಲ್ಲರೂ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾರೆ. ಆಗ ಶಾರದಾ, ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಬ್ರೆಡ್ ಆಮ್ಲೆಟ್ ಮಾಡಮ್ಮ ಅನ್ನುತ್ತಾಳೆ. ಆಗ ಮಕ್ಕಳು ಮೂವರು, ಅಜ್ಜಿ, ಅಂದ್ರೆ ನೀನು ಬ್ರೆಡ್ ಆಮ್ಲೆಟ್ಗಾಗಿ ಅಂತ ಅಮ್ಮನ ಇಲ್ಲಿಗೆ ಬಾ ಅಂತಂದೆ ಅಲ್ವಾ ಎಂದು ಅಂದಿದ್ದರಿಂದ ಮಕ್ಕಳು ಮೂವರು ದೊಡ್ಡದಾಗಿ ನಗುತ್ತಾರೆ. ಇನ್ನು ಆ ದಿನದಿಂದ ಅವರೆಲ್ಲರೂ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. Kodiganahalli ಅನ್ನುವ ಚಿಕ್ಕ ಗ್ರಾಮದಲ್ಲಿ Anamika ಶಾರದಾ ಅನ್ನುವ ಅತ್ತೆ ಸೊಸೆಯರು ಇರುತ್ತಾ ಇದ್ದರು. ಅತ್ತೆ ಶಾರದಾ ದುಡ್ಡಿಲ್ಲದ ಕುಟುಂಬ, ಸೊಸೆ Anamika ಮಾತ್ರ ಬಹಳ ದುಡ್ಡಿರುವ ಮನೆ. ಆ ಕಾರಣದಿಂದಲೇ ಒಂದು ದೊಡ್ಡ hotel ಅನ್ನು ಏರ್ಪಾಟು ಮಾಡಿಕೊಂಡು ಗತ್ತಿನಿಂದ ಕೌಂಟರ್ ಮೇಲೆ ಕೂತ್ಕೋತಾ ಇದ್ಲು. ಅವಳ ಕೆಳಗೆ ಕೆಲಸದವರು hotel ರನ್ ಮಾಡ್ತಾ ಇದ್ರು. ಅತ್ತೆಗೆ ಒಂದು hotel ಇದ್ದಿತ್ತು ಹೊರತು ಅದು ರೋಡ್ ಪಕ್ಕದಲ್ಲಿಯೇ ಒಂದು ಚಿಕ್ಕ ಗುಡಿಸಲು. ಹಾಗೆ ಅವರಿಗೆ ಅವರು hotel ಅನ್ನು ನಡೆಸಿಕೊಳ್ಳುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಅತ್ತೆ ಚಿಕ್ಕ ಮನೆಯಲ್ಲಿದ್ದರೆ ಸೊಸೆ ದೊಡ್ಡ ಬಂಗಲೆಯಲ್ಲೇ ನಿವಾಸಿಸುತ್ತಾ ಇದ್ಲು. ಅವರ ಗಂಡಂದಿರು ಅವರ ಜೊತೆನೇ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುವಾಗ ಒಂದು ದಿನ Anamika ಅವಳ ಗಂಡ ರಮೇಶ್ ಇಬ್ಬರು ಪಟ್ಟಣದಲ್ಲಿರುವ ಅನಾಮಿಕಳ ಸ್ನೇಹಿತೆ ಮದುವೆಗೆ ಹೋಗಬೇಕಾಗಿ ಬರುತ್ತದೆ. ಅದರಿಂದ ಎರಡು ದಿನದ ಕಾಲ hotel ಅನ್ನು ಮುಚ್ಚುತ್ತಾರೆ. Anamika hotel ಇಲ್ಲದ ಕಾರಣದಿಂದ ಅಲ್ಲಿಗೆ ಹೋಗುವವರೆಲ್ಲರೂ ಶಾರದಳ hotel ಹತ್ರಕ್ಕೆ ಬಂದು ಟಿಫಿನ್ ಮಾಡ್ತಾ ಇದ್ರು. ಅಲ್ಲಿ ಟಿಫಿನ್ ಮಾಡಿದವರೆಲ್ಲರೂ ಈ ವಿಧದಿಂದ ಮಾತಾಡ್ತಾ ಇದ್ರು. Anamika ಅವರಿಗಿಂತ ಇಲ್ಲೇ ಟಿಫಿನ್ ತುಂಬಾ ರುಚಿಯಾಗಿದೆ, ಮೇಲಾಗಿ ಅಲ್ಲಿ ರೇಟ್ ಕೂಡ ಹೆಚ್ಚು, ಇಲ್ಲಿ ರೇಟ್ ಕಡಿಮೆ. ಅನಗತ್ಯವಾಗಿ ನಾವು ದಿನವೂ ಅಲ್ಲಿಗೆ ಹೋಗ್ತಾ ಇದ್ವು. ನಿಜಾನೇ ಶಂಕರ್, ಅನಗತ್ಯವಾಗಿ ನಾವು ದಿನವೂ ಅಲ್ಲಿಗೆ ಹೋಗ್ತಾ ಇದ್ವಿ ಎಂದು ಮಾತನಾಡಿಕೊಂಡು ಟಿಫಿನ್ ಮಾಡಿ ಶಾರದಂಗೆ ದುಡ್ಡು ಕೊಟ್ಟು ಹೋಗ್ತಾ ಇದ್ರು. ಆ ಎರಡು ದಿನದಲ್ಲಿಯೂ Anamika hotel ಇಲ್ಲದ ಕಾರಣದಿಂದ ಶಾರದಳ ಬಿಸ್ನೆಸ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಎರಡು ದಿನದ ನಂತರ ಯಥಾವಿಧಿಯಾಗಿ Anamika hotel ಪ್ರಾರಂಭಿಸುತ್ತಾಳೆ. ಆದ್ರೆ ಅಲ್ಲಿಗೆ ಬರುವ ಕಸ್ಟಮರ್ಸ್ ಗಳ ಸಂಖ್ಯೆ ಕಡಿಮೆಯಾಗಿದ್ದರಿಂದ ಅವಳು ಮನಸ್ಸಿನಲ್ಲಿ ದಿಗಿಲಿಟ್ಟುಕೊಂಡು ಹೀಗೆ ಆಲೋಚಿಸುತ್ತಾ ಇರ್ತಾಳೆ. ಏನಿದು, ಈ ದಿನ ಬಿಸ್ನೆಸ್ ಸರಿಯಾಗಿಲ್ಲ, ದಿನವೂ ಬರುವ ಕಸ್ಟಮರ್ಸ್ ಕೂಡ ಬಂದಿಲ್ಲ ಅಂದುಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಅಲ್ಲಿಗೆ ಕೆಲಸ ಮಾಡುವ ಕಾಂತಮ್ಮ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅಮ್ಮನವ್ರೇ, ಈ ದಿನ ನಿಮ್ಮತ್ತೆ hotel ಮುಂದೆ ಎಷ್ಟು ಜನ ಇದ್ದಾರೆ ಗೊತ್ತಾ? ನಿಜಕ್ಕೂ ಯಾವ ದಿನ ಕೂಡ ಅಷ್ಟು ಜನನ ನೋಡೇ ಇಲ್ಲ. ಮೈ ಮೇಲೆ ಬಿದ್ದು ಟಿಫಿನ್ ಮಾಡ್ತಾ ಇದ್ದಾರೆ. ಆ ಮಾತನ್ನು ಕೇಳುತ್ತಲೇ Anamika ಗಾಬರಿಯಾಗಿ ಹೋಗುತ್ತಾಳೆ. ಏನು, ನೊಣ ಹೊಡೆಯೋ ಹೋಟೆಲ್ನಲ್ಲಿ ಈಗ ತುಂಬಾ ಜನ ಜನ ಬರ್ತಾ ಇದ್ದಾರಾ? ಅದು ಹೇಗೆ ಸಾಧ್ಯವೋ ನನಗೇನೂ ಅರ್ಥವಾಗ್ತಾ ಇಲ್ಲ. ಆ ಮಾತನ್ನು ಕೇಳಿ ಅಲ್ಲಿಯೇ ಕೆಲಸ ಮಾಡುವ ರಾಜಯ್ಯ ಅನ್ನುವವನು ಬಂದು, ಏನ್ ಮಾತಾಡ್ತಾ ಇದ್ದೀರಿ? ಈ hotel ಎರಡು ದಿನ ಮುಚ್ಚಿದಾಗಿನಿಂದ ಅಲ್ಲಿಗೆ ಜನ ತುಂಬಾ ಹೋಗ್ತಾ ಇದ್ದಾರೆ. ಮೇಲಾಗಿ ಕೊಬ್ಬರಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಅಂತ ಎಲ್ರೂ ಮಾತಾಡ್ಕೋತಾ ಇದ್ದಾರೆ. ಇನ್ನು ನಮ್ಮ hotel ನಾವು ಮುಚ್ಚಬೇಕಾಗಿದ್ದೆ. ಆ ಮಾತನ್ನು ಕೇಳಿದ Anamika ಬಹಳ ಕೋಪದಿಂದ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟು ಹೋಗು, ನೀನು ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದು ಕೋಪದಿಂದ ಅನ್ನುತ್ತಾಳೆ. ಆಗ ರಾಜಯ್ಯ, ಅದಲ್ಲಮ್ಮ, ಹೊರಟೋಗು ಎಂದು ಮತ್ತಷ್ಟು ಕೋಪದಿಂದ ಅನ್ನುತ್ತಾಳೆ. ರಾಜಯ್ಯ ಅಲ್ಲಿಂದ ಹೋಗುತ್ತಾ ಕಾಂತಮ್ಮಳ ಹತ್ರ, ಏನೇ ನನ್ನನ್ನು ಹೊರಗೆ ಹೋಗು ಅಂತ ಇದ್ರೆ ನೀನು ಹಾಗೆ ನಿಂತ್ಕೊಂಡು ನೋಡ್ತಾ ಇದೀಯ ಏಕೆ? ಇನ್ನೂ ಇಲ್ಲೇ ಕೆಲಸ ಮಾಡ್ತೀಯಾ? ಬಾಯಿ ಮುಚ್ಕೊಂಡ್ ಬಾ ಹೊರಗೆ. ನಾನು ಹೋಗ್ತಾ ಇದ್ದೀನಮ್ಮ, ನನ್ನ ಗಂಡಂಗಿಲ್ಲದ ಜಾಗ ನನ್ಗೇನಕ್ಕೆ ಹೇಳು ಎಂದು ಇಬ್ಬರು ಹೋಗುತ್ತಾರೆ.
ಅವರಿಬ್ಬರು ಹಾಗೆ ಮನೆಗೆ ಹೋಗುತ್ತಾರೆ. ಒಬ್ಬರ ಜೊತೆ ಒಬ್ಬರು ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ. ಅನಾಮಿಕಂಗೆ ಬಹಳ ಪೊಗರು ಹೆಚ್ಚಾಗಿ ಹೋಗಿದೆ ಅಲ್ಲ ರೀ? ಇರುವ ವಾಸ್ತವ ಹೇಳಿದ್ರೆ ಹಾಗೆ ಮಾತಾಡಿ ನಿಮ್ಮನ್ನ ಹೊರಗೆ ಹೋಗು ಅಂತಾಳೆ ಯಾಕೆ? ಒಂದು ಕಾಲದಲ್ಲಿ ಅತ್ತೆ ಸೊಸೆಯರಿಬ್ಬರು hotel ನಡೆಸ್ತಾ ಇದ್ರು. ಆಗ ತುಂಬಾ ದುಡ್ಡು ಬಂದಿದ್ದ ಕಾರಣದಿಂದ ಆಕೆ hotel ಬಿಟ್ಟು ಹೀಗೆ ಮಾಡ್ತಾ ಇದ್ದಾಳೆ. ದುಡ್ಡಿದೆ ಅನ್ನುವ ಗರ್ವ ಹೆಚ್ಚಾಗಿದೆ. ಯಾವ್ದೋ ಒಂದಿನ ಅವಳ ಅತ್ತೆ ದುಡ್ಡಿರುವವಳಾಗಿ ಬದಲಾಗಿ ಅನಾಮಿಕೆಗೆ ಬುದ್ಧಿ ಬರೋ ಹಾಗೆ ಮಾಡ್ತಾಳೆ. ನಿಜಕ್ಕೂ ಯಾಕೆ ರೀ ಅತ್ತೆ ಸೊಸೆಯರಿಬ್ಬರು ಬೇರೆಯಾಗಿ ಈ ತರ hotel ಇಟ್ಕೊಂಡಿದ್ದಾರೆ? ಇದಕ್ಕಿದ್ದ ಹಾಗೆ ಅನಾಮಿಕಂಗೆ ಅಷ್ಟು ದುಡ್ಡು ಯಾರು ಕೊಟ್ರು? ಅದೊಂದು ದೊಡ್ಡ ಕತೆ ಬಿಡು. ಅಷ್ಟು ದೊಡ್ಡ ಕತೆ ಇಲ್ಲದೆ ಒಂದು ಚಿಕ್ಕ ಕಥೆಯಾಗಿ ಹೇಳಿ. ಸರಿ ಬಿಡು, ಹೇಳ್ತೀನಿ ಕೇಳು. ಅತ್ತೆ ಸೊಸೆಯರಿಬ್ಬರು ಚಿಕ್ಕ hotel ನಡೆಸ್ಕೊಂಡು ಆ ಸಮಯದಲ್ಲಿ ಅಂದುಕೊಳ್ಳದೆ ಅನಾಮಿಕಂಗೆ ಒಂದು ದೊಡ್ಡ ಲಾಟ್ರಿ ಬಡಿತು. ಆಗ ಸುರೇಶ್ ಅನ್ನುವ ವ್ಯಕ್ತಿ ಅಲ್ಲಿಗೆ ಬಂದು ಅನಾಮಿಕಳ ಹತ್ರ, ನಿಮಗೆ ಲಾಟ್ರಿ ಟಿಕೆಟ್ ಬಂದಿದೆ ಅಲ್ಲ, ಆ ಟಿಕೆಟ್ ನಂಗ್ ಕೊಟ್ರೆ ಆ ದುಡ್ಡು ನಾನ್ ನಿಮ್ಗೆ ಕೊಡ್ತೀನಿ, ಕೋಟಿ ರೂಪಾಯಿ ಜೊತೆಗೆ ಇನ್ನೊಂದು ಲಕ್ಷ ಹೆಚ್ಚಾಗಿ ಕೊಡ್ತೀನಿ. ಆದ್ರೆ ಯಾಕೆ ನಂಗೆ ಲಕ್ಷ ರೂಪಾಯಿ ಹೆಚ್ಚಿಗೆ ಕೊಡ್ಬೇಕು ಅಂತ ನೀವ್ ಅನ್ಕೋತಾ ಇದ್ದೀರಾ? ಏನೂ ಇಲ್ಲ, ನನ್ನ ಹೆಂಡತಿ ಸಂತೋಷಕ್ಕಾಗಿ. ಆಕೆ ಬಹಳ ಅದೃಷ್ಟವಂತಳು ಅಂತ ಯಾವಾಗ್ಲೂ ಭಾವಿಸ್ತಾ ಇರ್ತಾಳೆ. ಹಾಗೆ ಎಲ್ಲ ನಡೀತಾ ಇರುತ್ತೆ. ಆ ಉದ್ದೇಶದಿಂದಲೇ ಅವಳು ಈ ಲಾಟ್ರಿ ಕೊಂಡ್ಕೊಂಡ್ಲು. ಅಂದುಕೊಳ್ಳದೆ ಅದು ನಿಮ್ಗೆ ಬಂತು. ಈ ವಿಷಯ ಅವಳಿಗೆ ತಿಳಿದ್ರೆ ತುಂಬಾ ದುಃಖ ಪಡ್ತಾಳೆ ರೀ. ಆಕೆ ದುರದೃಷ್ಟವಂತಳು ಅಂತ ದುಃಖ ಪಡ್ತಾಳೆ. ಆಕೆ ದುಃಖನ ನನ್ನ ನೋಡಲಾರಿ. ಅದಕ್ಕೆ ಈ ಟಿಕೆಟು ನಂಗ್ ಕೊಡಿ. ಸರಿ ಕಣ್ರಿ, ಆ ದುಡ್ಡು ನಂಗೆ ಕೊಡಿ, ಆ ನಂತರ ಈ ಟಿಕೆಟು ನೀವು ತಗೊಂಡು ಹೋಗುವರಂತೆ ಎಂದು ಅಂದಿದ್ದರಿಂದ ಅವನು ಸರಿ ಎಂದು ದುಡ್ಡು ತಗೊಂಡ್ಬಂದು ಅನಾಮಿಕಂಗೆ ಕೊಡ್ತಾನೆ. ಟಿಕೆಟು Anamika ಸುರೇಶಂಗೆ ಕೊಡುತ್ತಾಳೆ. ಹಾಗೆ ಹೆಂಡತಿಯ ಮೇಲೆ ಪ್ರೇಮದಿಂದ ಆ ಹುಚ್ಚು ಆ ದುಡ್ಡನ್ನು ಹಾಗೆ ಕೊಡುತ್ತಾನೆ. ಅದರಿಂದ Anamika ದೊಡ್ಡ ಸ್ಥಾಯಿಗೆ ಇರುತ್ತಾಳೆ. ಅತ್ತೆನೂ ಕೂಡ ಬೇಡ ಎಂದು ಹೊರಗೆ ಬಂದು ಒಳ್ಳೆ ಬಂಗಲೆ ಏರ್ಪಾಟು ಮಾಡಿಕೊಂಡು ದೊಡ್ಡ hotel ಅನ್ನ ಇಟ್ಕೋತಾಳೆ. ಹೀಗೆ ನಡೆದ ವಿಷಯವೆಲ್ಲ ಹೇಳುತ್ತಾನೆ ರಾಜಯ್ಯ. ಅದೆಲ್ಲ ಕೇಳಿದ ಕಾಂತಮ್ಮ, ನಿಜಾನೇ, ದುಡ್ಡು ಲಾಟ್ರಿ ಹೊಡೆಯೋದೇ ಅಲ್ದೆ ಅವನ ಹತ್ರ ದುಡ್ಡು ತಗೊಂಡು ಬಹಳ ಒಳ್ಳೆ ಕೆಲಸ ಮಾಡಿದ್ಲು Anamika. ಯಾಕಂದ್ರೆ ಒಂದ್ ವೇಳೆ ಲಾಟ್ರಿಲಿ ಬಂದ ದುಡ್ಡು ಆ ಟ್ಯಾಕ್ಸು ಈ ಟ್ಯಾಕ್ಸು ಅಂತ ಹೋಗುತ್ತಲ್ವಾ, ಹಾಗೆ ಏನೂ ಹೋಗದೆ ಲಕ್ಷ ರೂಪಾಯಿ ಹೆಚ್ಚಾಗಿ ಬಂತು. ಅದಕ್ಕೆ ಕಣ್ಣು ನೆತ್ತಿಗೇರಿದೆ ಎಂದು ಮಾತನಾಡಿಕೊಳ್ಳುತ್ತಾರೆ. ಆ ನಂತರ ಅವರು ಏನು ಮಾಡಬೇಕು, ಹೇಗೆ ಬದುಕಬೇಕು ಎಂದು ಆಲೋಚಿಸುತ್ತಾ ಇರುವಾಗ ಶಾರದಳ ಹತ್ರ ಕೆಲಸ ಮಾಡೋಣ ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಆ ಮಾರನೇ ದಿನ ಶಾರದಳ ಹತ್ರಕ್ಕೆ ಹೋಗಿ ಕೆಲಸದ ಬಗ್ಗೆ ಕೇಳ್ತಾರೆ. ನಂಗ್ ಕೂಡ ಈಗ ಕೆಲಸ ಮಾಡೋದಕ್ಕೆ ಮನುಷ್ಯರು ಬೇಕು, ಯಾಕಂದ್ರೆ ಬಹಳ ಜನ ಬರ್ತಾ ಇದ್ದಾರೆ, ಒಬ್ಳೇ ಮಾಡ್ಕೊಳ್ಳಲಾರ್ದೆ ಹೋಗ್ತಾ ಇದ್ದೀನಿ. ಆ Anamika ಕೊಟ್ಟಷ್ಟು ದುಡ್ಡ ನಾನ್ ಕೊಡಲ್ಲ ಬಿಡಿ, ಆದ್ರೆ ಗೌರವ ಅಂತೂ ಇರುತ್ತಲ್ಲ, ಅದು ಸಾಕಮ್ಮ ನಮ್ಗೆ ಎಂದು ಅಂದಿದ್ದರಿಂದ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಅವರು ಅಲ್ಲಿ ಕೆಲಸಕ್ಕೆ ಸೇರಿ ಅಲ್ಲಿಗೆ ಬಂದವರಿಗೆ ಟಿಫಿನ್ ಕೊಡ್ತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆಯ hotel ಬಹಳ ಫೇಮಸ್ ಆಗಿ ಬಹಳ ದುಡ್ಡು ಸಂಪಾದಿಸುತ್ತಾಳೆ. ಈ ಕಾರಣದಿಂದಲೇ Anamika hotel ಮುಚ್ಚಬೇಕಾಗಿ ಬರುತ್ತೆ. ಕೆಲಸದವರು ಇಲ್ಲದೆ ಇದ್ದಿದ್ದರಿಂದ ಕಸ್ಟಮರ್ಸ್ ಎಲ್ಲ ಶಾರದಾಳ ಹತ್ರಕ್ಕೆ ಹೋಗಿದ್ದರಿಂದ ತೀವ್ರ ನಷ್ಟ ಹೋಗುತ್ತಾಳೆ Anamika. ಅದೆಲ್ಲ ಅವಮಾನವಾಗಿ ಭಾವಿಸಿದ Anamika ತನ್ನ ಗಂಡನ ಹತ್ರ ಹೀಗಂತಾಳೆ, ಏನು ಅಂದ್ರೆ ನಿಮ್ಮಮ್ಮನ ಕಾರಣದಿಂದ ನಾನು ಅವಮಾನದ ಪಾಲಾದೆ. ನಮ್ಮ ಕೆಲಸದವರು ಅಲ್ಲಿಗೆ ಹೋದ್ರು, ಕಸ್ಟಮರ್ಸ್ ಕೂಡ ಅಲ್ಲೇ ಹೋಗಿದ್ದಾರೆ. ನಾನು ಇದನ್ನ ಸಹಿಸಲಾರದೆ ಹೋಗ್ತಾ ಇದ್ದೀನಿ. ಆ hotel ಅನ್ನ ಉರುಳಿಸ್ಬೇಕು ಅನ್ಕೊಂಡಿದ್ದೀನಿ. ಆ ಮಾತನ್ನು ಕೇಳಿ ರಮೇಶ್ ಕೋಪದಿಂದ, ಏನ್ ಮಾತಾಡ್ತಾ ಇದೀಯ Anamika? ಸ್ವಲ್ಪ ಆದ್ರೂ ಅರ್ಥವಿದ್ಯಾ? ದುಡ್ಡಿದೆ ಅನ್ನುವ ಪೊಗರಿಂದ ಮಾತಾಡ್ತಾ ಇದೀಯಾ? ನಮ್ಮಮ್ಮ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ನನ್ನನ್ನು ಓದಿಸಿ ಒಂದು ಸ್ಥಾಯಿಯಲ್ಲಿಟ್ಲು. ನೀನು ಬಂದ ನಂತರ ನೀನು ಬಹಳ ಬದಲಾಗಿ ಹೋಗಿದ್ಯಾ. ನಮ್ಮ ಅಮ್ಮನವರನ್ನು ಕೂಡ ಬೇಡ ಅಂತ ನಿನ್ ಜೊತೆ ಕಲಿತು ಜೀವಿಸ್ತಾ ಇದ್ದೀನಿ. ಈಗ ಅವರಿಗೆ ಆಧಾರವಿಲ್ಲದ ಹಾಗೆ ಮಾಡ್ಬೇಕು ಅಂತಿದ್ಯಾ? ನಿಂಗೆ ಬುದ್ಧಿ ಕಲಿಸ್ತೀನಿ ನೋಡು ಎಂದು ಕೋಪದಿಂದ ಅಲ್ಲಿಂದ ಹೋಗಿ ತನ್ನ ತಾಯಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಆಕೆ ದುಃಖದಿಂದ, ಹಾಗೆ ಮಗನೇ ಹೋಗಿ ಯಾಕೆ ಅವಳಿಗೆ ಕಷ್ಟ ಕೊಡೋದು? ನಾನು ನಾಳೆಯಿಂದ hotel ತೆಗಿಯಲ್ಲ, ಆಕೆಗೆ hotel ಇಡು ಅಂತ ಹೇಳು. ಅಮ್ಮ, ಈಗ್ಲೇ ಅವಳು ಬಹಳ ದುಡ್ಡಿದೆ ಅಂತ ಪೊಗರು ತೋರಿಸ್ತಾ ಇದ್ದಾಳೆ. ಈಗೇನಾದ್ರೂ ನೀನ್ ಹೀಗೆ ಮಾಡಿದ್ರೆ ಅವಳಿಗೆ ಅಹಂಕಾರ ನೆತ್ತಿಗೇರುತ್ತೆ. ಹಾಗಲ್ಲ, ನಾನ್ ಹೇಳಿದ ಹಾಗೆ ಮಾಡು ಎಂದು ರಮೇಶ್ ಅನ್ನುತ್ತಾನೆ. ಆ ಮಾರನೇ ದಿನ ಬೆಳಿಗ್ಗೆ ಒಂದು ಅನೌನ್ಸ್ಮೆಂಟ್ ಕೇಳಿಸ್ತಾ ಇರುತ್ತದೆ. ಈ ದಿನದಿಂದ ಶಾರದಾ hotel Anamika hotel ಇರುವ ಜಾಗಕ್ಕೆ ಬದಲಾಗಿ ಹೋಗಿದೆ. hotel ಮಾತ್ರವೇ ಬದಲಾಗಿದೆ, ರುಚಿ ಮಾತ್ರ ಹಾಗೆ ಇರುತ್ತೆ. ನೀವು ಯಾವತ್ತಿನ ಹಾಗೆ ಅಲ್ಲಿಗೆ ಬಂದು ಶಾರದಾ ಅವರನ್ನು ಆದರಿಸುತ್ತೀರಾ ಅಂತ ಪ್ರಾರ್ಥಿಸುತ್ತಿದ್ದೀವಿ ಎಂದು ಆಟೋದಲ್ಲಿ ಅನೌನ್ಸ್ಮೆಂಟ್ ಬರ್ತಾ ಇರುತ್ತೆ. ಅದೆಲ್ಲ ಕೇಳಿದವರೆಲ್ಲರೂ ಹಾಗೆ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಅದನ್ನು ನೋಡಿದ Anamika ತನ್ನ ಗಂಡನ ಹತ್ರ, ನೀವ್ ಇಂತಹ ಕೆಲಸ ಮಾಡ್ತೀರಾ ಅಂತ ನಿಜಕ್ಕೂ ಅಂದ್ಕೊಂಡಿಲ್ಲ. ನನ್ನ ಅನುಮತಿ ಇಲ್ಲದೆ ನನ್ನ hotel ಅನ್ನ ಆಕೆಗೆ ಹೇಗ್ ಕೊಡ್ತೀರಾ? ಇನ್ನೊಂದು ಮಾತು ಮಾತಾಡಿದ್ರೆ ಅಂದ್ರೆ ಕೆನ್ನೆ ಹೊಡಿತೀನಿ. ಆ ಜಾಗ ನನ್ನ ಹೆಸರು ಮೇಲಿದೆ, ನೀನು hotel ಕಟ್ಕೊಂಡೆ ಅಷ್ಟೇ. ಅದಕ್ಕೆ ಬದಲು ನೀನು ನನ್ನ ಅಮ್ಮ ಅಪ್ಪಂಗೆ ನನ್ನನ್ನು ದೂರವಾಗಿ ಇಟ್ಟಿದ್ದಕ್ಕೆ ಮುಯ್ಯಿಗೆ ಮುಯ್ಯಿ, ಏನ್ ಮಾಡ್ತೀಯೋ ಮಾಡ್ಕೋ ಎಂದು ಮಾತನಾಡಿದ್ದರಿಂದ ಏನೂ ಮಾಡಲಾರದೆ Anamika ಹಾಗೆ ಇದ್ದು ಬಿಡುತ್ತಾಳೆ. ಆ ಮಾರನೇ ದಿನ ಬಂದು ಅತ್ತೆ ಇಟ್ಟ ಜಾಗದಲ್ಲಿ hotel ಇಟ್ಕೋತಾಳೆ, ನೊಣ ಹೊಡ್ಕೋತಾ ಇರ್ತಾಳೆ. ಅದನ್ನು ನೋಡಿದ ರಮೇಶ್ ಹೀಗಂತಾನೆ, ಹಡಗು ದೋಣಿಯಾಗುವುದು, ದೋಣಿ ಹಡಗಾಗುವುದು ಅಂದ್ರೆ ಇದೇ ಅನ್ಕೋತೀನಿ. ಗರ್ವ ನೆತ್ತಿಗೇರಿದ್ರೆ ಅವರು ಯಾವ ಜಾಗದಿಂದ ದೊಡ್ಡ ಜಾಗಕ್ಕೆ ಸೇರಿದ್ದಾರೋ ತಿಳಿಬೇಕು ಅಂದ್ರೆ ಅವರು ಮತ್ತೆ ತಿರುಗಿ ಆ ಜಾಗಕ್ಕೆ ಹೋದ್ರೇನೆ ಅವರ ಗರ್ವ ಕಡಿಮೆ ಆಗುತ್ತೆ. ಈಗ ನನ್ನ ಹೆಂಡತಿ ಈಗ ಅಹಂಕಾರ ಕೂಡ ಪೂರ್ತಿಯಾಗಿ ಕಡಿಮೆ ಆಗಿದೆ ಎಂದು ರಮೇಶ್ ಅಲ್ಲಿರುವ ಕೆಲಸದವರ ಹತ್ರ ಹೇಳುತ್ತಾನೆ. ಅವರು ಕೂಡ ಒಳ್ಳೆ ಕೆಲಸ ಮಾಡಿದ್ರಿ ಸ್ವಾಮಿ ಅಂತ ಮಾತಾಡ್ತಾ ಇರ್ತಾರೆ. ಯಾವತ್ತಿಗಾದ್ರೂ Anamika ತನ್ನ ತಪ್ಪನ್ನು ತಿಳಿದುಕೊಂಡು ಅತ್ತೆ ಜೊತೆ ಸೇರಿ ಮತ್ತೆ hotel ಅಲ್ಲಿ ಇರ್ತಾಳೆ ಅಂತ ಗಂಡ ಭಾವಿಸುತ್ತಾ ಇರ್ತಾನೆ. ಹಾಗೆ ನಡಿಬೇಕು ಅಂತ ಕೋರ್ಕೋತಾನೆ. ನಾವು ಕೂಡ ಅಂತದೇ ನಡಿಬೇಕು ಅಂತ ಕೋರ್ಕೊಳ್ಳೋಣ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.